Hi guys, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ ಪ್ರೀತಿಯ Dilip kannadiga. ಇವತ್ತೇನಪ್ಪ Vlog ಅಂದರೆ, ಇವತ್ತು ಭಾನುವಾರ, ಇವತ್ತು ಕ್ರಿಕೆಟ್ ಆಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಬೆಳಗ್ಗೆ ಬೆಳಗ್ಗೆ 7 ಗಂಟೆಗೆ ಎದ್ದಿದ್ದೀವಿ. ಹುಡುಗರು ನೋಡಿ, ಮನೋಜ್ ಅಂತ ಹೇಳ್ಬಿಟ್ಟು ಹೆಂಗೊಂದು
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಇವನು ನಿತಿನ್ ಅಂತ. ಎಲ್ಲ ಇಲ್ಲೇ ಇದ್ದೀರಿ ಹುಡುಗರು. ನೋಡ್ರಿ ಇವ್ರು, ನೋಡ್ರಿ ಇವರು ನಾಗರಾಜ್ ಅಂತ ಹೇಳ್ಬಿಟ್ಟು. ಹಾಂ ನೋಡ್ರಿ ಇವರು, ಇವ್ರಿಗೆ ಮಾಡೋ ಕೆಲಸ ಇಲ್ದಿರ ಬೆಳಗ್ಗೆ ಬೆಳಗ್ಗೆ ಮಕ್ಳನ್ನ ಕರ್ಕೊಂಬಂದವ್ರೆ. ನೋಡ್ರಿ ಇವರು ರವಿ ಅಣ್ಣ ಅಂತ ಹೇಳ್ಬಿಟ್ಟು, ಶಿವು ನೋಡ್ರಿ. ಹಾಂ ಬನ್ನಿ ಹಂಗೆ ಸಿಗ. ನೋಡಿ ಗಾಯ್ಸ್, ಇವಾಗ ನಮ್ಮೂರ್ ಲೇಔಟಲ್ಲಿ ಹೋಗ್ತಾ ಇದೀವಿ ನಾನು ನಮ್ಮ ಬ್ರದರು. ನೋಡಿ ನಮ್ಮೂರ್ ಲೇಔಟಲ್ಲಿ ಇದೀವಿ. ಎಲ್ಲ ನಮ್ದೇ. ಹೆಂಗೈತೆ ಕಮೆಂಟ್ ಮಾಡಿ ಲೇಔಟು. ನೋಡಿ ಗಾಯ್ಸ್, ಇವಾಗ ಇಲ್ಲಿ ನಮ್ಮೂರ್ ಲೇಔಟಲ್ಲಿ ಪಾರ್ಕಿಗೆ ಬಂದು ಕರ್ಕೊಂಬಂದವ್ರೆ ಹುಡುಗರ್ನ ನಮ್ಮ ಬ್ರದರು. ಈಗ ನೋಡಿ ಲೇಔಟಲ್ಲಿ ಇದೀವಿ. ಇದೆ ಗೈಸ್, ಇಲ್ಲೇ ಪಕ್ಕದೂರ್ಗೆ ಬಂದಿದ್ದೀವಿ. ಏನ್ ಮ್ಯಾಟ್ರು ಅಂತ ಗೊತ್ತಿಲ್ಲ, ನಮ್ಮ ಬ್ರದರ್ ಕರ್ಕೊಂಬಂದವ್ರೆ, ಬಂದಿದ್ದೀನಿ. ನೋಡೋಣ ಅಲ್ಲೋಗಿ ಏನು ಅಂತ. ಗೈಸ್ ಇವಾಗ ಅಲ್ಲಿಂದ ನಾಷ್ಟ ಮಾಡ್ಕೊಂಡು ಇವಾಗ ಬಂದಿದ್ದೀವಿ. ಇವಾಗ ಕ್ರಿಕೆಟ್ ಫೀಲ್ಡ್ಗೆ ಹೋಗ್ತಾ ಇದ್ದೀವಿ. ಅಲ್ಲೋಗ್ಬಿಟ್ಟು ಸಿಗ್ತೀನಿ ಮತ್ತೆ ನಿಮಗೆ. ಗೈಸ್ ಇವಾಗ ಕ್ರಿಕೆಟ್ ಫೀಲ್ಡಕ್ಕೆ ಎಂಟ್ರಿ ಆಗಿದ್ದೀವಿ. ಎಲ್ಲ ಜನ ತುಂಬೋಗೋರೆ. ಇವಾಗ ನೋಡಿ ಎಷ್ಟು ಜನ ಇದ್ದಾರೆ ಅಂತ.
तुम्हें अच्छा है रे, तुम्हें आ जाओ। क्या कहा?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಗೈಸ್ ಇವಾಗ ತಾನೇ ಕ್ರಿಕೆಟ್ ಆಡ್ಕೊಂಬಂದ್ವಿ, ಒಂದು 20 ನಿಮಿಷ ರೆಸ್ಟ್ ಮಾಡಿದ್ವಿ. ನೋಡಿ ಇವಾಗ ತಿರ್ಗಾ ವಾಲಿಬಾಲ್ ಆಡೋಕೆ ಹೋಗ್ತಾ ಇದೀವಿ. ನಾವು ಆಡೋದಂತೂ ಇಲ್ಲ, ನೋಡೋದಷ್ಟೇ. ಏನಂತೀರಾ ಮನೋಜ್ ಅವರೇ?
ನಾವು ಆಡ್ತೀರಿ ಗುರು.
ಹಾಂ ಓಕೆ ಮನೋಜ್ ಅವ್ರೆ. ಗೈಸ್ ಇವಾಗ ವಾಲಿಬಾಲ್ ಕೋರ್ಟ್ಗೆ ಎಂಟ್ರಿ ಆಗಿದ್ದೀವಿ. ನೋಡಿ ಇಂಥವ್ರು ಇರ್ತಾರೆ. ಯಾರ್ದಾನ ಗಾಡಿ ಓಸಿ ಗಾಡಿ ಸಿಕ್ಕಿದ್ರೆ ಹಿಂಗೆ ಆನ್ ಮಾಡ್ಬಿಟ್ಟು ಹಾರನ್ ಹೊಡಿತಾ ಇರ್ತಾರೆ ಇವರು. ಹಾಂ ನೋಡಿ ಇವರು, ಇವನು ನೋಡ್ರಿ ಗೈಸ್ ಇವನು. ಹಾಂ
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಗಾಯ್ಸ್ ಇವಾಗ ವಾಲಿಬಾಲ್ ಆಡಿದ್ದು ಮುಗೀತು. ಆಡಿದ್ದೀನಿ ಸ್ವಲ್ಪ ಸ್ವಲ್ಪ. ಇವಾಗ ಓದ್ತಾ ಇದ್ದೀವಿ. ನೋಡ್ರಿ ಹುಡುಗರೆಲ್ಲ ಇಲ್ಲೇ ಅವ್ರೆ. ಓಕೆ ಗಾಯ್ಸ್, ಇವಾಗ ದೇವಸ್ಥಾನ ಹತ್ರ ಬಂದೆ, ನಮ್ಮೂರು ಆಂಜನೇಯನ ದೇವಸ್ಥಾನ ಹತ್ರ ಬಂದು ನೋಡಿದ್ರೆ ಎಲ್ಲ ಹುಡುಗರು ಇಲ್ಲೇ ಇದ್ದರು. ಸರಿ, ಅವರು ಫಸ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡೋರ ಇಲ್ಲ ಅಂತ ಚೆಕ್ ಮಾಡೋಣ ಬನ್ನಿ ಗೈಸ್. ಏನಪ್ಪ ಎಲ್ಲರೂ ಹೇಳ್ಬೇಕು. ಏನು ನಿತಿನ, ಸಬ್ಸ್ಕ್ರೈಬ್ ಮಾಡಿದ್ಯಾ? ಹೆಂಗ ಮಾಡಿದ್ಯಾ?
ಮಾಡಿದ್ರು.
ನಾನು ಪೋಸ್ಟೇ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀಯ ಅಂತ ಹೇಳ್ತೀಯಾ? ನೋಡಿ ಗೈಸ್, ಇವಾಗ ನಿತಿನ್ ಸಬ್ಸ್ಕ್ರೈಬ್ ಮಾಡಿದ್ದೀನಿ ಅಂತ ಹೇಳ್ತಾವನೆ, ಚೆಕ್ ಮಾಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ.
ಓಕೆ ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ Dilip Kannadiga YouTube.
ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿದ್ದೀನಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಓಕೆ ಗೈಸ್, ಈಗ ಎಲ್ಲ ಹುಡುಗರು ಮನೆಗೆ ಹೋದರು. ನಾನು ಸರಿ ಅಂದ್ಬಿಟ್ಟು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ. ಅವಾಗ ಪ್ರಜೆ ಒಬ್ಬರು ಕಾಣಿಸಿದ್ರು. ಆ ಪ್ರಜೆ ಯಾರು ಅಂತ ತೋರಿಸ್ತೀನಿ ಬನ್ನಿರಿ. ಮನೋಜ್ ಅವರೇ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರು ಕೇಳೋದು. ಲೈಕೋ ಫಾಲೋ ಎಲ್ಲ ಮಾಡಿದ್ರೆ ನಮಗೂ ಒಳ್ಳೆ ಖುಷಿ.
ಏನ್ ಕಮ್ಮಿ ಮಾಡಿದೆಮ್ಮ ನಿನ್ನ ನಾನು ಬಂಗಾರಿ? ಏನೇ ಕಮ್ಮಿ ಮಾಡಿದೆ? ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಇಕ್ಕಿದ್ನಲ್ಲ ಚಿನ್ನಿ ಬಂಗಾರಿ. ಏನಮ್ಮ ಮಾಡೋದು ಚಿನ್ನಿ, ಹೋಗ್ಬಿಟ್ಟಲ್ಲ.
ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಆದಷ್ಟು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Dilip kannadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ. ಮತ್ತು ಕನ್ನಡ ಯೂಟ್ಯೂಬರ್ಸ್ನ ಆದಷ್ಟು ಬೆಳ್ಸೋಕ್ಕೆ ಟ್ರೈ ಮಾಡಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಏನಾದರೂ ಫಾಲ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ತಿಳ್ಕೊತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.